ಇಲ್ಲಿ ಕೂತ್ಕ. ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my YouTube channel. So friends, ಇವತ್ತಿನ ವಿಡಿಯೋ ಏನಂತ ನಿಮಗೆ ಟೈಟಲ್ ಮತ್ತು ತಮ್ನೇಲ್ ನೋಡೇ ಗೊತ್ತಾಗಿರುತ್ತೆ. ಸೊ ಇವತ್ತು ನಾನು ಹೊಸ್ದಾಗಿ, ಅಂದರೆ ಇತ್ತೀಚಿನ ದಿನದಲ್ಲಿ ಈ ಹೇರ್ ಕೇರ್ ರುಟೀನ್ ಸ್ಟಾರ್ಟ್ ಮಾಡಿ ಒಂದು 3 ವಾರ ಆಯಿತು. ಸೊ 3 ವಾರದಿಂದ ನನ್ನ ಹೇರ್ ಕೇರ್ ರುಟೀನ್ ಸ್ವಲ್ಪ ಚೇಂಜ್ ಮಾಡಿದ್ದೀನಿ. ಅದನ್ನು ಇವತ್ತಿನ ನನ್ನ ವಿಡಿಯೋದಲ್ಲಿ ನಿಮಗೆ ತೋರಿಸ್ಕೊಡ್ತೀನಿ. ಚಿನ್ನಿ, ಇಲ್ಲಿ ಕೂತ್ಕ. ಫ್ರೆಂಡ್ಸ್, ನಾನು ಇಲ್ಲಿ ಯಾವುದೇ ಥರ ಜಾಸ್ತಿ ದುಡ್ಡಿಂದ ಎಣ್ಣೆ ಎಲ್ಲ ಏನು ಬಳಸ್ತಾ ಇಲ್ಲ. ಸೊ ಎಷ್ಟು ನಮಗೆ ಕೈಗೆಟುಕೋ ದರದಲ್ಲಿ ಏನು ಸಾಧ್ಯ ಆಗುತ್ತೋ ಅದನ್ನು ತೊಗೊಂಡು ನಮ್ಮ ಹೇರ್ನ ಯಾವ ರೀತಿ ನಾವು ಚೆನ್ನಾಗಿ ಇಟ್ಕೊಳ್ಳೋದು ಅನ್ನೋದನ್ನ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಈ ವಿಡಿಯೋ ಫುಲ್ಲು ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ, ಓಕೆನಾ? ಸೊ ನಾನು ಆಗಲೇ ಹೇಳ್ದಂಗೆ ಇವತ್ತು ನಾನು ನಮ್ಮ ಕೈಗೆ ಎಟ್ಕೋ ಬೆಲೆಯಲ್ಲಿ ನಮ್ಮ ಹೇರ್ನ ನಾವು ಯಾವ ರೀತಿ ನೀಟಾಗಿ ನೋಡ್ಕೊಳ್ಳೋದು ಅಂತ ತೋರಿಸ್ಕೊಡ್ತೀನಿ. ಅದು ತುಂಬಾ ಸಿಂಪಲ್, ಓಕೆನಾ? ಬನ್ನಿ, ಇವತ್ತಿನ ವಿಡಿಯೋ ಶುರು ಮಾಡೋಣ. ನಮ್ಮ ಬೇಬಿ ಕೂಡ ಅದೇ ಎಣ್ಣೆ ಹಚ್ಚೋದು. ಸೊ ಯಾರಾದರೂ ಮಕ್ಳಿಗೆ ಕೂಡ ಈ ಎಣ್ಣೆ ಹಚ್ಚೋದಿದ್ರೆ ಹಚ್ಬೋದು. ಇವತ್ತು ಇವಳಿಗೂ ಕೂಡ ಹಚ್ತೀನಿ, ಇವಳಿಗೂ ಕೂಡ ಹಚ್ತೀನಿ. ಬನ್ನಿ, ಇವತ್ತಿನ ವಿಡಿಯೋ ಶುರು ಮಾಡೋಣ. ಅದಕ್ಕಿಂತ ಫಸ್ಟ್ ಏನಂದರೆ, ನೀವು ಇನ್ನೂ ಯಾರು ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಗಾಯ್ಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲೇ ಇರುವಂತಹ ಬೆಲ್ ಬಟನ್ ಕ್ಲಿಕ್ ಮಾಡಿ. ಅದರಿಂದ ನಾನು ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಮಾಡಿದ್ರು ನೀವೇ ಫಸ್ಟ್ ನೋಡ್ಬೋದು. ಆ್ಯಂಡ್ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಇದನ್ನ ಫ್ರೆಂಡ್ಸ್ ಜೊತೆ, ಫ್ಯಾಮಿಲಿ ಜೊತೆ ಪ್ಲೀಸ್ ಶೇರ್ ಮಾಡ್ಕೊಳ್ಳಿ. ಗುಂಡ, ಈ ಕಡೆ ಬಾ. ಏ, ನಾನಿಲ್ಲಿ ಹಚ್ಕೋಬೇಕು ಚಿನ್ನಿ, ತಗೋಬರೋಗೋ. ಸಿಟ್ಟು ನೋಡಿ ಎಸ್ದೇ ಬಿಟ್ಲು. ಸೊ ಗಾಯ್ಸ್ ನೋಡಿ, ಇಲ್ಲಿ ನಾನಿಲ್ಲಿ ಆಲ್ರೆಡಿ ಎಣ್ಣೆನ ರೆಡಿ ಮಾಡಿ ಇಟ್ಟಿದ್ದೀನಿ. ಹಚ್ತೀನಿ ಹಚ್ತೀನಿ. ನೀವು ಇವಾಗ ಇದನ್ನ ಹೇಗೆ ತಯಾರಿಸಿದ್ದೀನಿ ಅಂತ ಹೋಗಿ ನೋಡ್ಕೊಂಡು. ಫ್ರೆಂಡ್ಸ್, ನಾನು ಆಗ್ಲೇ ಹೇಳ್ದೆ ನನ್ನ ಹೇರ್ ಕೇರ್ ರುಟೀನ್ ಚೇಂಜ್ ಆಗಿದೆ ಅಂತ. ಸೊ ಈ ಥರ ಒಂದು ಫಸ್ಟ್ ಖಾಲಿ ಬೌಲ್ ತೊಗೊಳ್ಳಿ, ಓಕೆನಾ? ಚಿನಿ, ಆಟ ನಿನ್ನ ಪ್ಯಾಂಟ್ ತಗೊಂಬೋಗಿ. ಸೊ ಸ್ವಲ್ಪ ನೀರಿರಂಗಿದೆ, ಹಾಗಾಗಿ. ಫ್ರೆಂಡ್ಸ್, ನನ್ನ ಹೇರ್ ಕೇರ್ ರುಟೀನಲ್ಲಿ ನಿಮಗೆ ಫಸ್ಟ್ ಗೊತ್ತು ನಾನು ಹರಳೆಣ್ಣೆನೇ ಯೂಸ್ ಮಾಡ್ತಿದ್ದು ಅಂತ. ಈಗ ಮತ್ತೆ ಹರಳೆಣ್ಣೆಗೆ ಬಂದಿದ್ದೀನಿ. ಸೊ ಚೆನ್ನಾಗಿ ಅನ್ಸುತ್ತೆ ನನಗೆ, ತಣ್ಣಗೆ ಅನಿಸುತ್ತೆ. ನನಗೆ ಹರಳೆಣ್ಣೆನೇ ಇಷ್ಟ ಆಗೋದು. ಇದು ಎಣ್ಣೆಗೆ ಅಂತಲೇ ಇರೋದು ಫ್ರೆಂಡ್ಸ್. ನೆಕ್ಸ್ಟ್ ನಾನು ಇದಕ್ಕೆ ಕೊಬ್ಬರಿ ಎಣ್ಣೆ ಯೂಸ್ ಮಾಡ್ತಿದ್ದೀನಿ. ಸೊ ನೀವು ಇದಕ್ಕೆ ಪ್ಯಾರಾಚೂಟ್ ಆದರೂ ಯೂಸ್ ಮಾಡ್ಬೋದು, ಅಥವಾ ಈ ಥರ ನಾರ್ಮಲ್ ಇದು ಲೂಸ್ ಕೊಬ್ಬರಿ ಎಣ್ಣೆ ಇದಾದರೂ ಯೂಸ್ ಮಾಡ್ಬೋದು. ಎರಡು ಮಿಕ್ಸ್ ಮಾಡಿ ಗೈಸ್, ಓಕೆನಾ? ನೋಡಿ, ನಾನು ಪ್ಯಾರಾಚೂಟೇ ಹಾಕ್ತಾಯಿದ್ದೀನಿ.
ಅಮ್ಮ, ಎಣ್ಣೆ.
ಇಷ್ಟ ಹಾಕ್ತೀನಿ ಪ್ಯಾರಾಚೂಟು.
ಇಟ್ಟು ದೊಡ್ಡದು.
ಆ್ಯಂಡ್ ಹರಳೆಣ್ಣೆ ಬಂದು
ಅಮ್ಮ.
ಎರಡು ಸಮ ಪ್ರಮಾಣ ಹಾಕ್ತೀನಿ.
ನೋಡಿ ಗೈಸ್, ಫ್ರೆಂಡ್ಸ್, ನೋಡಿ, ಎರಡು ಸಮ ಪ್ರಮಾಣ ಹಾಕಿದ್ದೀನಿ ಗೈಸ್. ನೆಕ್ಸ್ಟ್ ಏನಂದರೆ, ಇದು ಏನಂದರೆ ಇದು ಮೆಂತ್ಯ. ಇದು ಆಪ್ಷನಲ್ಲು, ನಿಮ್ಗೆ ಇಷ್ಟ ಇದ್ದರೆ ಹಾಕೋದಿಲ್ಲ ಅಂದರೆ ಇಲ್ಲ. ನನಗೊಂಥರ ಕೋಲ್ಡ್ ಫೀಲ್ ಅನಿಸುತ್ತೆ, ಸೊ ಹಾಗಾಗಿ ಇಷ್ಟ ಹಾಕ್ತಾಯಿದ್ದೀನಿ. ಚೆನ್ನಾಗಿ ಅನ್ಸುತ್ತೆ ನನಗೆ. ಇದನ್ನು ಏನು ಮಾಡ್ತೀನಿ ಅಂದರೆ ಈಗ ಫ್ರೆಂಡ್ಸ್, ಈಗ ಗ್ಯಾಸ್ ಹಚ್ಕೊಂಡು ಹೈ ಫ್ಲೇಮ್ ಇದೆ ಇದು, ಲೋ ಫ್ಲೇಮ್ ಕೊಡಿ. ಲೋ ಫ್ಲೇಮಲ್ಲಿ ಒಂದು ಸ್ವಲ್ಪ ಬಿಸಿ ಮಾಡೋದು ಅಷ್ಟೇ, ತುಂಬ ಇಲ್ಲ. ಈ ರೀತಿ ನೋಡಿ, ಅದು ಹರಳೆಣ್ಣೆ ಇದೆಯಲ್ಲ, ಸ್ವಲ್ಪ ಇದಾಗಬೇಕು ಅಂತ ಅಷ್ಟೇ ಆಫ್ ಮಾಡೋದು ಇಷ್ಟೇ. ಸೊ ನೋಡಿ, ಇಷ್ಟೇ, ಸ್ವಲ್ಪ ಬಿಸಿ ಮಾಡ್ಕೊಂಡ್ರೆ ಬೆಸ್ಟ್ ಅಂತ. ಫ್ರೆಂಡ್ಸ್, ಹರಳೆಣ್ಣೆನ ಈ ರೀತಿ ಕಾಯಿಸಿದ್ರೆ ನೋಡಿ, ಈ ರೀತಿ ಅಂಟಲ್ಲ, ಆಗ ನಮಗೆ ಇರಿಟೇಷನ್ ಥರ ಅನ್ಸಲ್ಲ. ಈಗ ನಾನು ಫಸ್ಟ್ ಹಚ್ಚೋದು ಇಲ್ಲ ಫ್ರೆಂಡ್ಸ್, ಹಚ್ತೀನಿ ತಡಿ. ಫಸ್ಟ್ ಅವಳಿಗೆ ಹಚ್ಬೇಕಂತೆ, ಅವಳಿಗೆ ಹಚ್ತೀನಿ. ಬಾಯ್ ಹತ್ರ ಬಾಯ್. ಅವಳಿಗೂ ಇದೇ ಎಣ್ಣೆ ಹಚ್ಚೋದು. ಗಾಯ್ಸ್, ಇದನ್ನು ನಾನು ನಮ್ಮ ಬೇಬಿಗೂ ಕೂಡ ಯೂಸ್ ಮಾಡ್ತೀನಿ. ಯಾಕೆ ಅಂದರೆ ಇದರಲ್ಲಿ ಆ್ಯಂಟಿ ಫಂಗಲ್ ಪ್ರಾಪರ್ಟೀಸ್ ಮತ್ತು ಆ್ಯಂಟಿ ಬ್ಯಾಕ್ಟೀರಿಯಲ್ ಪ್ರಾಪರ್ಟೀಸ್ ತುಂಬ ಇರೋದ್ರಿಂದ ಅದು ನಮ್ಮ ಹೇರ್ಗೆ ತುಂಬ ಅಂದರೆ ತುಂಬಾ ಒಳ್ಳೆಯದು. ಅದು ನಮಗೆ ಗೊತ್ತಾಗಲ್ಲ ಅಷ್ಟೇ. ಇತ್ತೀಚಿನ ದಿನದಲ್ಲಿ ಏನಂದರೆ ಅಡ್ವರ್ಟೈಸ್ಮೆಂಟಲ್ಲಿ ಯಾವ ಎಣ್ಣೆ ತೋರಿಸ್ತಾರೋ ಅದನ್ನೆಲ್ಲ ಹಚ್ಕೊಂಡು ನಮ್ಮ ಕೂದಲನ್ನ ನಾವು ಹಾಳು ಮಾಡ್ಕೊಬಿಡ್ತೀವಿ. ಸೊ ಅದ್ರ ನಾನು ಫಸ್ಟ್ ಹಾಗೆ ಮಾಡ್ತಾಯಿದ್ದೆ. ನಾನು ನನ್ನ ಡಿಗ್ರಿ ಟೈಮಲ್ಲಿ ಏನಿಲ್ಲ ಅಂದರೂ ಕೂದಲಿಗೆ 1000 ರೂಪಾಯಿ ಇಡ್ತಾಯಿದ್ದೆ ಗೈಸ್. ನನಗೆ ಆಗಿದ್ರ ಬಗ್ಗೆ ಅಷ್ಟು ಐಡಿಯಾ ಇರಲಿಲ್ಲ, ಓಕೆನಾ? ನನ್ನ ಕೂದಲು ಚೆನ್ನಾಗಿರಬೇಕು ಅಂತ ಆಗೊಂದು ಥಾಟ್ ಇತ್ತು. ಸೊ ಹಾಗಾಗಿ ನಾನು ಅಷ್ಟು ವೇಸ್ಟ್ ಮಾಡ್ತಾಯಿದ್ದೆ. ಆ್ಯಂಡ್ ನಾನೇನು ಹೇಳ್ತೀನಿ ಅಂದರೆ ಅದನ್ನೆಲ್ಲ ಬಿಟ್ಟು ಇದನ್ನು ಹಚ್ಕೊಳ್ಳಿ ಹರಳೆಣ್ಣೆ ಅಂತ ಹೇಳ್ತೀನಿ. ಫಸ್ಟ್ ಹರಳೆಣ್ಣೆಯಿಂದ ಏನೇನು ಬೆನಿಫಿಟ್ಸ್ ಅಂತ ಹೇಳ್ತೀನಿ, ಆಮೇಲೆ ಕೊಬ್ಬರಿ ಎಣ್ಣೆಯಿಂದ ಏನೇನು ಬೆನಿಫಿಟ್ಸ್ ಅಂತ ಹೇಳ್ತೀನಿ. ನಾನು ಕೊಬ್ಬರಿ ಎಣ್ಣೆ ಏನಕ್ಕೆ ಮಿಕ್ಸ್ ಮಾಡಿ ಹಚ್ತಿರೋದು ಅಂತ ಕೂಡ ಕೊನೆಯಲ್ಲಿ ಹೇಳ್ತೀನಿ, ಕೊನೆ ತನಕ ವೀಡಿಯೋ ನೋಡಿ ಗಾಯ್ಸ್. ನಾನು ನೆತ್ತಿಗೆ ಏನಕ್ಕೆ ಅಪ್ಲೈ ಮಾಡ್ತಾಯಿದ್ದೀನಿ ಫಸ್ಟ್ ಅಂದರೆ, ಗಾಯ್ಸ್, ನಾನು ನೆತ್ತಿಗೆ ಮತ್ತು ಸ್ಕ್ರಾಫ್ಗೆ ಫಸ್ಟ್ ಹಚ್ತೀನಿ. ಸ್ಕ್ರಾಫ್ ಅಂದರೆ ಏನಂದರೆ ಬುಡ. ನಾನು ಫಸ್ಟ್ ಬುಡಕ್ಕೆ ಹಚ್ತಾ ಇದ್ದೀನಿ, ನಿಮಗೆ ಗೊತ್ತಾಗ್ತಿದೆಯಾ? ಫಸ್ಟು ಕೂದಲಿಗೆ ಹಚ್ಬಾರ್ದು, ಬುಡಕ್ಕೆ ಹಚ್ಚಬೇಕು. ಇದರಿಂದ ನಮ್ಮ ತಲೆಯಲ್ಲಿ ರಕ್ತ ಅಂದರೆ blood flow to the scalp, ಅಂದರೆ ನಾವು ಸ್ಕ್ರಾಪ್ ಅಂದರೆ ನೆತ್ತಿಗೆ ಮತ್ತು ಬುಡಕ್ಕೆಲ್ಲ ಅಪ್ಲೈ ಮಾಡೋದ್ರಿಂದ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗಿ, ಸೊ ರಕ್ತ ಅಲ್ಲೆಲ್ಲ ಸಂಚಾರ ಆಗೋಕ್ಕೆ ತುಂಬ ಅಂದರೆ ತುಂಬ ಹೆಲ್ಪ್ ಆಗುತ್ತೆ ನಮಗೆ. ಆಗ ನಮ್ಮ ಹೆಲ್ತಿಯಾಗಿರುತ್ತೆ, ಅಂದರೆ ಒಂದು ಆರೋಗ್ಯಕರ ಕೂದಲು ಬರೋಕ್ಕೆ ಇದರಿಂದ ಸಾಧ್ಯ ಆಗುತ್ತೆ.
ಮತ್ತು ಗೈಸ್, ಆರೋಗ್ಯವಾಗಿ ಕೂದಲು ಬೆಳೆಯೋಕ್ಕಂತೂ ತುಂಬ ಅಂದರೆ ತುಂಬ ಹೆಲ್ಪ್ ಆಗುತ್ತೆ. ನಾನೇನು ಹೇಳ್ತೀನಿ ಅಂದರೆ ನಿಮಗೆ ವಾರಕ್ಕೆ ಒಂದು ಸತಿ, ನಾನೇನು ಹೇಳ್ತೀನಿ ಅಂದರೆ ವಾರಕ್ಕೆ 2 ಸತಿ ನೀವು ತಲೆಗೆ ಎಣ್ಣೆ ಅಪ್ಲೈ ಮಾಡಲೇಬೇಕು. ನಿಮಗೆ ವಾರಕ್ಕೆ 2 ಸತಿ ಅಪ್ಲೈ ಮಾಡಲಿಲ್ಲ ಅಂದರೆ ಅಟ್ಲೀಸ್ಟ್ ತಿಂಗ್ಳಿಗೆ ಒಂದು ಸತಿನಾದರೂ ಅಪ್ಲೈ ಮಾಡೋಕ್ಕೆ ಟ್ರೈ ಮಾಡಿ. ಕ್ಯಾಸ್ಟರ್ ಆಯಿಲ್ ಅಲ್ಲಿ ಇಲ್ಲ ಅಂದರೆ ಇವು ತಿಂಗಳಿಗೆ 2 ಸತಿನಾದರೂ ಅಪ್ಲೈ ಮಾಡೋಕ್ಕೆ ಟ್ರೈ ಮಾಡಿ. ನಿಜವಾಗ್ಲೂ ಗೈಸ್, ಹರಳೆಣ್ಣೆಯಿಂದ ನಮ್ಮ ಕೂದಲಿಗೆ ತುಂಬ ಅಂದರೆ ತುಂಬಾ ಒಳ್ಳೆಯ ಉಪಯೋಗ ಇದೆ. ಹಂಗೆ ಅಪ್ಲೈ ಮಾಡೋದ್ರಿಂದ ಒಂದು 5 ಪಟ್ಟು ಹೆಚ್ಚಾಗಿ ಬೆಳೆಯುತ್ತೆ. ಅಂದರೆ ತುಂಬ ಜನ ನನ್ನ ಕೂದಲು ಉದ್ದ ಬೆಳೆದಿಲ್ಲ, ಕೂದಲು ಉದ್ದ ಬೆಳೆದಿಲ್ಲ ಅಂತ ಅನ್ಕೋತಾ ಇರ್ತಾರೆ. ಸೊ ಹರಳೆಣ್ಣೆ ಹಚ್ಚೋದ್ರಿಂದ ಕೂದಲು ಬೇಗ ಗ್ರೋ ಆಗೋಕ್ಕೆ ನಿಜವಾಗ್ಲೂ ತುಂಬ ಅಂದರೆ ತುಂಬ ಹೆಲ್ಪ್ ಆಗುತ್ತೆ. ಟ್ರೈ ಮಾಡಿ ಗಾಯ್ಸ್, ನೀವೇ ಟ್ರೈ ಮಾಡಿ ಹೇಳ್ತೀರಾ. ಮತ್ತು ಡ್ರೈ ಇರೋ ಕೂದಲು ಮಾಯ್ಶ್ಚರೈಸ್ ಕೂಡ ಮಾಡುತ್ತೆ, ಅಂದರೆ ನೈಸ್ ಕೂಡ ಆಗೋಕ್ಕೆ ಹೆಲ್ಪ್ ಆಗುತ್ತೆ. ನನ್ನ ಕೂದಲು ಫಸ್ಟ್ ತುಂಬ ಅಂದರೆ ತುಂಬ ಒರಟಿತ್ತು, ಹಚ್ಚೋಕೆ ಹಿಡಿದ್ಮೇಲೆ ತುಂಬ ಸಾಫ್ಟಾಗಿದೆ, ಅಂದರೆ ತಕ್ಕ ಮಟ್ಟಿಗಂತೂ ಸಾಫ್ಟಾಗಿದೆ ಗಾಯ್ಸ್. ಇನ್ನೊಂದು ನಾನು ಫಸ್ಟೇ ಹೇಳಿದೆ, ಇದರಲ್ಲಿ ಆ್ಯಂಟಿ ಬ್ಯಾಕ್ಟೀರಿಯಲ್ ಮತ್ತು ಆ್ಯಂಟಿ ಫಂಗಲ್ ಪ್ರಾಪರ್ಟೀಸ್ ಇರೋದ್ರಿಂದ ನಮಗೆ ತಲೆ ಏನಾದರೂ ಇರಿಟೇಷನ್ ಹಾಕಿದರೆ, ಕಿರಿಕಿರಿ ಹಾಕಿದರೆ, ಇಚ್ಚಿನೆಸ್ ಅಂದರೆ ಕಡ್ತ ಆಗಿದ್ದರೆ ಅದೆಲ್ಲ ಹೋಗೋಕ್ಕೆ ಹೆಲ್ಪ್ ಮಾಡುತ್ತೆ ಅವೆರಡು ಇರೋದ್ರಿಂದ. ಅಷ್ಟೇ ಅಲ್ಲದೆ ತಲೆ ಹೊಟ್ಟು ಅಂತೀವಿ ಗೊತ್ತಾ? ತಲೆ ಹೊಟ್ಟು ಅಂದರೆ ನಮ್ಮ ಕಡೆ ಅದು ತಲೆ ಹೊಟ್ಟು ಅಂತಾರೆ, ನಿಮ್ಮ ಕಡೆ ಏನಂತಾರೆ ಗೊತ್ತಿಲ್ಲ. ಅಂದರೆ ಡ್ಯಾಂಡ್ರಫ್, ಇಂಗ್ಲೀಷಲ್ಲಿ ಡ್ಯಾಂಡ್ರಫ್ ಅಂತಾರೆ. ಸೊ ನಿಮ್ಗೆ ಅರ್ಥ ಆಗತ್ತೆ. ಸೊ ಅದು ಬರಲ್ಲ ಹರಳೆಣ್ಣೆ ಹಚ್ಚೋದ್ರಿಂದ. ನಿಜವಾಗ್ಲೂ ಡ್ಯಾಂಡ್ರಫ್ ಪ್ರಾಬ್ಲಮ್ ಯಾರಿಗಾದ್ರೂ ಇದ್ದರೆ ಈ ಎಣ್ಣೆ ಯೂಸ್ ಮಾಡಿ. ಮಾರ್ಕೆಟಲ್ಲಿ ಸಿಗೋವಂತಹ ಎಣ್ಣೆಗೆ ಸುಮ್ಮನೆ ಸಾವಿರ ಸಾವಿರ ಖರ್ಚು ಮಾಡಿ ಯೂಸ್ ಮಾಡೋದ್ಕಿಂತ ಹರಳೆಣ್ಣೆ ಜಸ್ಟ್ 100 ರೂಪಾಯಿ ಅರ್ಧ ಲೀಟ್ರು, 1 ಲೀಟ್ರಿಗೆ 200 ರೂಪಾಯಿ. ನಿಮ್ಮ ಪ್ರಾವಿಜನ್ ಸ್ಟೋರ್, ನಿಮ್ಮ ಅಕ್ಕಪಕ್ಕ ಇರೋ ಪ್ರಾವಿಜನ್ ಸ್ಟೋರ್ ಅಥವಾ ಮಾರ್ಟಲ್ಲೆಲ್ಲ ಸಿಗುತ್ತೆ. ಟ್ರೈ ಮಾಡಿ ಗೈಸ್. ಈ ಥರ ಹಚ್ಕೊಂಬಿಟ್ಟು ಫಸ್ಟ್ ಕೂದಲಿಗೆ ಹಚ್ಕೊಳ್ಳೋಕ್ಕಿಂತ ಫಸ್ಟ್ ಈ ರೀತಿ ಮಸಾಜ್ ಮಾಡ್ಕೊಳ್ಳಿ. ಆಗ ಸಿಗೋ ಆನಂದ ಇದೆಯಲ್ಲ ಗೈಸ್, ನಿಜ ಎಷ್ಟು ಆನಂದ ಆಗುತ್ತೆ, ಎಷ್ಟು ತಂಪಾಗ್ತಿರುತ್ತೆ, ಕೋಲ್ಡ್ ಆಗ್ತಿರುತ್ತೆ, ಮನಸ್ಸಿಗೆ ಏನೋ ಒಂಥರ ನೆಮ್ಮದಿ ಆ್ಯಂಡ್ ಮೈಂಡ್ ಅಂತೂ ಫುಲ್ ಫ್ರೆಶ್ ಆಗ್ತಿರುತ್ತೆ. ಸೊ ನನಗಂತೂ ಫಸ್ಟ್ ಆಫ್ ಆಲ್ ಯಾರಾದರೂ ಇದ್ಬಿಟ್ರೆ ಏನಂದರೆ ಮಸಾಜ್ ಮಾಡಿಸ್ಕೊಳ್ಳೋಕ್ಕೆ ನಾನು ನಿಜ ಮಾಡಿಸ್ಕೊಬಿಡ್ತೀನಿ, ನನಗೆ ಆಗಲ್ಲ ಅಷ್ಟು. ಈಗ ಬನ್ನಿ, ಈಗ ಕೂದಲಿಗೆ ಅಪ್ಲೈ ಮಾಡಬೇಕು. ಈಗ ಅಂದರೆ ತುದಿಗೂ ಅಪ್ಲೈ ಮಾಡಬೇಕು. ಅಂದರೆ ಯಾಕೆ ಅಂದರೆ ಕೌಲು ಹೊಡಿಯೋದು ಅಂತ ಇದೆ ಗೊತ್ತಾ? ಅಂದರೆ ತುದಿಯಲ್ಲಿ ಬಿಟ್ಕೊಳ್ಳೋದೆಲ್ಲ ಹೋಗುತ್ತೆ, ಕೌಲು ಹೊಡಿಯೋದೇನೋ ಆಗಲ್ಲ. ಸೊ ತುದಿಗೂ ಅಪ್ಲೈ ಮಾಡಿ ಅಂತ ಹೇಳ್ತೀನಿ. ಕೂದಲಿಗೆಲ್ಲ ಇವಾಗ ಅಪ್ಲೈ ಮಾಡಿ ಗೈಸ್, ಓಕೆನಾ? ಬನ್ನಿ, ಇವಾಗ ಕೊಬ್ಬರಿ ಎಣ್ಣೆಯಿಂದ ಏನೇನು ಬೆನಿಫಿಟ್ಸ್ ಅಂತ ಹೇಳ್ತೀನಿ ಗಾಯ್ಸ್. ಕೊಬ್ಬರಿ ಎಣ್ಣೆಯಿಂದ ತುಂಬ ಅಂದರೆ ತುಂಬಾ ಬೆನಿಫಿಟ್ಸ್ ಇದೆ ನಮಗೆ. ನಾನು ಆಗಲೇ ಹೇಳ್ದಂಗೆ ಡ್ಯಾಂಡ್ರಫ್ ಇದ್ದರೆ ಇದು ಕೂಡ ಹೋಗುತ್ತೆ. ಎಣ್ಣೆ ಹಚ್ಚಿ ಡ್ಯಾಂಡ್ರಫ್ ಯಾಕೋತ ಬರೋದು ಗೈಸ್? ನಾವು ಎಣ್ಣೆ ಹಚ್ಚಿಲ್ಲ ಅಂದರೆ ಬರೋದು. ಸೊ ಎಣ್ಣೆ ಹಚ್ತಾ ಇದ್ದರೆ ಖಂಡಿತ ಡ್ಯಾಂಡ್ರಫ್ ಬರೋಲ್ಲ. ಒಂದು ಸತಿ ನನಗೆ ಡ್ಯಾಂಡ್ರಫ್ ಬಂದೇ ಇಲ್ಲ, ನೋಡ್ತಾ ಇರ್ಬೋದು ನೀವು. ಅಷ್ಟೇ ಅಲ್ಲದೆ ಕೊಬ್ಬರಿ ಎಣ್ಣೆ ಯೂಸ್ ಮಾಡೋದ್ರಿಂದ ನಮ್ಮ ಕೂದಲೇನಾದರೂ ಡ್ಯಾಮೇಜ್ ಆಗಿದ್ದರೆ ರಿಪೇರ್ ಆಗೋಕ್ಕೆ ತುಂಬ ಅಂದರೆ ತುಂಬಾ ಹೆಲ್ಪ್ ಮಾಡುತ್ತೆ. ಆಮೇಲೆ ಡ್ಯಾಮೇಜ್ ಆಗಿರೋ ಕೂದಲು ತುಂಬ ಚೆನ್ನಾಗಿ ಹೊಳಪಾಗ.
ಫ್ರೆಂಡ್ಸ್, ಸಾರಿ, ನಮ್ಮ ಬೇಬಿ ಮಾತಾಡ್ತಾ ಇದ್ದಾಳೆ, ನಿಮ್ಗೊಂದು ಸ್ವಲ್ಪ ಡಿಸ್ಟರ್ಬ್ ಅನಿಸ್ಬೋದು, I am very sorry. And ಏನಂದರೆ, ನಮಗೆ ಏನಾದರೂ ಕೂದಲು ಡ್ಯಾಮೇಜ್ ಆಗಿದ್ದರೆ, ಅಂದರೆ ಕೌಲು ಹೊಡೆದಿದ್ರೆ, ಡ್ಯಾಂಡ್ರಫ್ ಆಗಿದ್ದರೆ, ನಮ್ಮ ಕೂದಲು ತುಂಬ ಫಿಝಿ ಥರ ಆಗಿದ್ದರೆ, ಈ ಥರ ಎಲ್ಲ ಆಗಿದ್ದರೆ, ನೀವು ಕೊಕೊನೆಟ್ ಆಯಿಲ್ ಯೂಸ್ ಮಾಡೋದ್ರಿಂದ ಅದು ರಿಪೇರ್ ಮಾಡುತ್ತೆ. ಅಂದರೆ ನೀಟಾಗಿ ಕೂದಲು ಬೆಳೆಯೋ ಥರ ಹೆಲ್ಪ್ ಮಾಡುತ್ತೆ. ಅಷ್ಟೇ ಅಲ್ಲದೆ ನೈಸರ್ಗಿಕವಾಗಿ ತುಂಬ ಅಂದರೆ ತುಂಬ ಚೆನ್ನಾಗಿ ಬೆಳೆಯೋಕ್ಕೆ ಹೆಲ್ಪ್ ಮಾಡುತ್ತೆ. ಸೊ ಕ್ಯಾಮ್ರಾ ನೀಟಾಗಿ ಮಾಡಿದೆ. ಸೊ ನೋಡಿ, ನಾನು ಯಾವ ರೀತಿ ಬುಡಕ್ಕೆ ಹಚ್ತಾ ಇದ್ದೀನಿ. ಫಸ್ಟ್ ನೀವು main scalp guys, main importantly ಅಂದರೆ ನಾವು ಒಂದು ಗಿಡಕ್ಕೆ ನೀರು ಹಾಕಿದ್ರೆ ಮೇಲೆ ತುದಿಗೆ ನೀರು ಹಾಕಿದ್ರೆ ಬರುತ್ತಾ? ಇಲ್ಲ. ಸೊ ಬುಡಕ್ಕೆ ಹಾಕಲೇಬೇಕಲ್ವ? ಸೊ ಇದು ಹಾಗೆ ಬುಡಕ್ಕೆ ಹಾಕಬೇಕು, ಆಮೇಲೆ ಕೂದಲಿಗೆ ಹಚ್ಕೋಬೇಕು. ಕೆಲವೊಬ್ಬರು ಕೂದಲಿಗೆ ಜಾಸ್ತಿ ಹಚ್ಚಿರ್ತೀರ. ಸೊ ಈ ಥರ ಕತೆ, ಓಕೆನಾ? ಆ್ಯಂಡ್ ಕೆಲವೊಬ್ರಿಗೆ ಹರಳೆಣ್ಣೆ ಯೂಸ್ ಮಾಡೋಕ್ಕೆ ಇಷ್ಟ ಇರಲ್ಲ, ಅಂಥವ್ರು ಏನು ಮಾಡ್ಬೋದು ಅಂದರೆ ಈ ಥರ ಹರಳೆಣ್ಣೆ ಜೊತೆಗೆ ಕೊಬ್ಬರೆಣ್ಣೆ ಮಿಕ್ಸ್ ಮಾಡಿ ಅಪ್ಲೈ ಮಾಡೋದ್ರಿಂದ ನಮ್ಮ ಕೂದಲು ಕೂಡ ಹೆಲ್ತಿಯಾಗಿರುತ್ತೆ. ನಮಗೆ ಅಂಟು ಅನಿಸುತ್ತಲ್ಲ, ಅಂದರೆ ಹರಳೆಣ್ಣೆ ತುಂಬ ಅಂಟಂಟಿರುತ್ತೆ. ಸೊ ಆ ಥರ ಅಂಟಾಗೋದನ್ನು ಆಗಲ್ಲ, ಓಕೆನಾ? ಇದು ಹರಳೆಣ್ಣೆ ಆಗಲಿ ಕೊಬ್ಬರೆಣ್ಣೆ ಆಗಲಿ, ಕೊಬ್ಬರೆಣ್ಣೆ ಬಂದು ಕೊಬ್ಬರಿಯಿಂದ ಕಾಯಿಂದ ತಯಾರಿಸಿದ್ರೆ, ಹರಳೆಣ್ಣೆ ಬಂದು ಹರಳಿಂದ ತಯಾರಿಸ್ತಾರೆ. ತುಂಬ ಅಂದರೆ ತುಂಬಾ ಬೆನಿಫಿಟ್ಸ್ ಇದೆ. ಹಳೇ ಕಾಲದಿಂದನೂ ಈ ಎಣ್ಣೆನೇ ತುಂಬ ಚಾಲ್ತಿಯಲ್ಲಿರೋದು. ಇವೆರಡು ಎಣ್ಣೆ ನಾವು, ನಮ್ಮ ಅಪ್ಪ ಅಮ್ಮ, ನಮ್ಮ ಅಜ್ಜಿ ತಾತ ಎಲ್ಲ ಅವರೆಲ್ಲ ಇದೇ ಯೂಸ್ ಮಾಡಿರೋದು. ನೀವು ಕೂಡ ಇದೇ ಯೂಸ್ ಮಾಡಿರಿ, ಹೆಲ್ತಿಯಾಗಿರುತ್ತೆ. ನಿಮ್ಮ ಅಜ್ಜಿ ತಾತನ ಕೂದಲೆಲ್ಲ ನೋಡ್ಬೋದು. ಆಗಿನ ಕಾಲದಲ್ಲಿ ನಮ್ಮ ಅಜ್ಜಿ ಇದೇ ಥರ ನನ್ನ ನೆತ್ತಿಗೆ ಎಣ್ಣೆ ಹಾಕಿ ಹಿಂಗೆ ಡಬ್ಬ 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 ಬಡಿಯೋರು. ಸೊ ಆಗೊಂಥರ ಮೈಂಡ್ ಫ್ರೆಶ್ ಅನಿಸುತ್ತೆ. ಟ್ರೈ ಮಾಡಿ ಗೈಸ್ ನಿಜವಾಗ್ಲೂ. ಆ್ಯಂಡ್ ನೀವೆಲ್ಲ ಯಾವ ಎಣ್ಣೆ ಯೂಸ್ ಮಾಡ್ತೀರಾ ಅದನ್ನು ಕೂಡ ಕಮೆಂಟ್ ಸೆಕ್ಷನಲ್ಲಿ. ಆ್ಯಂಡ್ ನೀವು ಇದನ್ನು ಇನ್ನು ಮುಂದೆ ಟ್ರೈ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ನಮ್ಮ ಬೇಬಿಗೂ ಕೂಡ ಇದೇ ಅಪ್ಲೈ ಮಾಡೋದು. ನಂದು ಮತ್ತು ನಮ್ಮ ಬೇಬಿದು ಹೇರ್ ಕೇರ್ ರುಟೀನ್ ಒಂದೇ ಆಗಿರುತ್ತೆ. ಬಟ್ ತಲೆ ಕೂದಲು ನಂದಕ್ಕೆ ಡವ್ ಶಾಂಪು ಯೂಸ್ ಮಾಡ್ತೀನಿ, ಅವಳಿಗೆ ಮಾತ್ರ ಹಿಮಾಲಯ ಯೂಸ್ ಮಾಡ್ತೀನಿ ಶಾಂಪು. ಸೊ ಇದು ನಮ್ಮ ಹೇರ್ ಕೇರ್ ರುಟೀನ್. ಸೊ ನೀವು ಕೂಡ ನಿಮ್ಮ ಮಕ್ಕಳಿಗೆ ಇದನ್ನೇ ಯೂಸ್ ಮಾಡ್ಬೋದು, ಯಾವುದೇ ಥರ ಸೈಡ್ ಎಫೆಕ್ಟ್ ಆಗಲ್ಲ, ಓಕೆನಾ ಗೈಸ್? ನಿಜವಾಗ್ಲೂ. ಆ್ಯಂಡ್ ನಾನು ಸ್ಟಾರ್ಟಿಂಗ್ ವಿಡಿಯೋ ಮಾಡಿದ್ದೀನಿ, ಮೂರನೇ ವಿಡಿಯೋ. ನಾನು ಸ್ಟಾರ್ಟಿಂಗ್ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದಾಗ ಹರಳೆಣ್ಣೆ ಬಗ್ಗೆ ಆ ವಿಡಿಯೋದಲ್ಲಿ ತುಂಬ ಡೀಪಾಗಿ ಹೇಳಿದ್ದೀನಿ. ನೀವು ಇನ್ನೂ ಯಾರು ಆ ವಿಡಿಯೋ ನೋಡಿಲ್ಲ, ಒಂದು 2 ವರ್ಷದ ಹಿಂದೆ ಇರುತ್ತೆ, ತೆಗೆದು ನೋಡಿ. 1.5 ವರ್ಷದ ಹಿಂದೆ ಇರುತ್ತೆ, ತೆಗೆದು ನೋಡಿ, ಓಕೆನಾ? ಮೂರನೇ ವಿಡಿಯೋ. ಸೊ ಆ ವಿಡಿಯೋಗೂ ಈ ವಿಡಿಯೋಗೂ ಏನು ಡಿಫ್ರೆನ್ಸ್ ಇದೆ ಅನ್ನೋದನ್ನ ಕಮೆಂಟ್ ಮಾಡಿ. ಅದು ಹೆಂಗೆ ಸರ್ಚ್ ಮಾಡಬೇಕು ಅಂದರೆ, ಯೂಟ್ಯೂಬ್ ಓಪನ್ ಮಾಡಿ, ಹೋಮ್ ಪಾಪ್ಯುಲರ್ ಓಲ್ಡೆಸ್ಟ್ ಅಂತ ಇರುತ್ತೆ. ಮೂರು ಆಪ್ಷನ್ ಕೊಟ್ಟಿರ್ತಾರೆ. ಆ ಓಲ್ಡೆಸ್ಟಿಗೆ ಟೈಪ್ ಮಾಡಿದ್ರೆ ಬೇಗ ಸಿಗುತ್ತೆ. ಮೂರನೇ ವಿಡಿಯೋನೇ ನನ್ಗೆ ಸಿಗುತ್ತೆ. ಆ ವಿಡಿಯೋನೂ ನೋಡಿ, ಈ ವಿಡಿಯೋನೂ ನೋಡಿ, ಅದಕ್ಕೂ ಇದಕ್ಕೂ ಡಿಫ್ರೆನ್ಸ್ ಏನಿದೆ ಅಂತ ಪ್ಲೀಸ್ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ಓಕೆನಾ? ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ? ಸೊ ಇದು ನನ್ನ ಹೇರ್ ಕೇರ್ ರುಟೀನ್. ಈಗ ನಾನು ತಲೆ ಬಾಚ್ಕೊಂಡು ಮಡ್ಚ್ಬಿಟ್ಟು ರಿಬ್ಬನ್ ಹಾಕಿ ಮೇಲ್ ಕಟ್ತೀನಿ.
ಇಬ್ಬಿಡು.
ಸೊ ಇವತ್ತು ಮಂಗಳವಾರ ಹಚ್ಚಿದ್ದೀನಿ, ಬುಧವಾರ ಗುರುವಾರ ಹಾಕಿ ಬಿಟ್ಟು ಶುಕ್ರವಾರ ತೊಳಿತೀನಿ ನಾನು ತಲೆ.
ಇದು ಇಬ್ಬಿದು ತಲೆ.
ಸೊ ನೀವು ವಾರಕ್ಕೆ 2 ಸತಿ ತಲೆಗೆ ಎಣ್ಣೆ ಹಚ್ಚಿ ಅಂತ ಹೇಳ್ತೀನಿ.
ಪಾಪ.
ಸೊ ಇವತ್ತಿನ ಈ ಒಂದು ವ್ಲಾಗ್ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. I hope ನಿಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ. ಇಷ್ಟ ಆದರೆ <laughs> ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹೇಗಿತ್ತು ಅಂತ.
ಕಮತೆ.